ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಏನಿಲ್ಲ.
ಬಂಧುಗಳೇ, ಏನು ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟ, ರಾಷ್ಟ್ರೀಯ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರೈತರತ್ನ ಕುರುಬೂರು ಶಾಂತಕುಮಾರ್ ಬಣದ ಒಂದು ಕಾರ್ಯಕರ್ತರಾದಂಥ ನಾವುಗಳು ರೈತರ ಒಂದು ಮಾಸಿಕ ಸಭೆಯನ್ನು ನಡೆಸಿ, ಈ ಒಂದು ಮಾಸಿಕ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ರೈತರ ಹಲವಾರು ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿ, ಆ ಒಂದು ಚರ್ಚೆಗೆ ಅನುಗುಣವಾಗಿ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಹೋಗಿ ಅಲ್ಲಿ ಸಾರ್ವಜನಿಕ ಸಮಸ್ಯೆಗಳಾಗಿರ್ಬೋದು, ವೈಯಕ್ತಿಕ ಸಮಸ್ಯೆಗಳಾಗಿರ್ಬೋದು, ಅಲ್ಲಿ ಆ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿ ಆ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಪ್ರತಿ ತಿಂಗಳು ನಾವು ಒಂದು ಮಾಸಿಕ ಸಭೆಯನ್ನು ಮಾಡ್ತಾ ಇದ್ದೇವೆ. ಈ ಮಾಸಿಕ ಸಭೆಯಲ್ಲಿ ಏನು ಲಾಭ ಆಗಿದೆ, ನಷ್ಟ ಆಗಿದೆ ಎಂಬತಕ್ಕಂಥದ್ದನ್ನು ಈಗಾಗಲೇ ನಮ್ಮ ಹಲವಾರು ರೈತ ಮುಖಂಡರುಗಳು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಈ ಒಂದು ನಮ್ಮ ಸಂಘಕ್ಕೆ ಬಹಳ ಬೆಂಬಲವನ್ನು ಸೂಚಿಸ್ತಾ ಇರ್ತಕ್ಕಂಥದ್ದು ನಮ್ಮ ಈ ಸಂಘದ ಹೋರಾಟದ ಒಂದು ಪ್ರಬಲವಾದಂಥ ಸಾಕ್ಷಿ ಎಂಬತಕ್ಕಂಥ ಒಂದು ವಿಚಾರವನ್ನು ನಾನು ವ್ಯಕ್ತಪಡಿಸ್ತಾ, ಇವತ್ತು ಕೂಡ ಮೂರು ಇಲಾಖೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಒಂದು ನಂಜನಗೂಡು ತಾಲೂಕು ಪಂಚಾಯಿತಿ ಕಾರ್ಯಾಲಯ, ಒಂದು ತೋಟಗಾರಿಕೆ ಇಲಾಖೆ, ತದನಂತರ ಮೂರನೇದು KEB ಇಲಾಖೆಗಳಿಗೆ ಹೋಗಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಗಮನವನ್ನು ಸೆಳೆದು ರೈತರ ಪರವಾಗಿ, ಸಾರ್ವಜನಿಕರ ಪರವಾಗಿ ನೀವು ಕೆಲಸವನ್ನು ಮಾಡಬೇಕು ಎಂಬತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟು, ತದನಂತರ ನಮ್ಮ ನಮ್ಮ ಕಾರ್ಯಗಳನ್ನು ಮುಗಿಸಿ ನಾವು ಊರಿಗೆ ಹೋಗಬೇಕಾಗಿದೆ, ಊರಿಗೆ ಹೋಗ್ತೀವಿ. ಏನು ಇವತ್ತು ಸಭೆಯಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ಮೊದಲನೇದಾಗಿ ಹನಿ ನೀರಾವರಿ ಘಟಕದ ಒಂದು ವ್ಯವಸ್ಥೆ ನಂಜನಗೂಡು ತಾಲೂಕಲ್ಲಿ ಪ್ರಬಲವಾಗಿ ನಡೀತಾ ಇದೆ. ಇದರ ಬಗ್ಗೆ ನಮ್ಮ ಸಂಘಟನೆಯ ಹಲವು ಪ್ರಮುಖರು ಕೂಡ ಚಕಾರವನ್ನು ಎತ್ತಿ ಆ ಒಂದು ಅಧಿಕಾರಿಗಳ ಗಮನಕ್ಕೆ ತಂದ ಒಂದು ವಿಚಾರವಾಗಿ ರೈತ ಮುಖಂಡರುಗಳ ಜೊತೆ ನಾವು ಚರ್ಚೆ ಮಾಡಿದ್ದೇವೆ. ನೀವು ಯಾವುದೇ ಥರದ ರೈತರುಗಳಿಗೆ ಮೋಸ ಮಾಡೋದಿಲ್ಲ ಎಂಬತಕ್ಕಂಥ ಭರವಸೆಯನ್ನು ಸಂಬಂಧಪಟ್ಟಂಥ ಡೀಲರ್ಗಳು ಹೇಳಿದ್ದಾರೆ. ಅದು ಈ ನಮ್ಮ ಕಬ್ಬು ಬೆಳೆಗಾರರ ಸಂಘದ ತಾಲೂಕು ಘಟಕದ ಒಂದು ಪ್ರತಿಫಲ ಎಂಬತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೇನೆ. ನನ್ನ ಹೆಸರು ಎನ್ ಬಸವಣ್ಣ ಅಂತ, ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಕಾರ್ಯದರ್ಶಿ.
ಉಪಾಧ್ಯಕ್ಷರು ಅದೇ ಥರ ಮಾತಾಡೋದು, ಇನ್ನು ಬೇರೆ ಏನಿಲ್ಲ.
ಏನು ಬೇಡಿ.
ಬದಲಾವಣೆ ಮಾಡ್ಕೋಬೇಕಂಡ್ರಿ.
ಗ್ರಾಮದಲ್ಲಿ ರೈತರಿಗೆ ನಾವು ಡಿಪಾರ್ಟ್ಮೆಂಟ್ನಿಂದ ಲ್ಯಾಟ್ಗಳು ಕೊಡ್ತೀವಿ, 4 ರೋಲ್ ಅಂದರೆ 2000 ಮೀಟ್ರು ಆಯಿತಾ, ಮತ್ತು ಪೈಪು ಮೆಂಚೂರಿ ಗೇಟ್ಗಳೆಲ್ಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡಿದ್ರು, ಆ ವ್ಯಕ್ತಿ ಮುಖಾಂತರ RTC ಮತ್ತು ಬ್ಯಾಂಕ್ ಅಕೌಂಟು, ಆಧಾರ್ ಕಾರ್ಡು, ಫೋಟೋ ಇದನ್ನೆಲ್ಲ ಕಲೆಕ್ಟ್ ಮಾಡಿಸ್ಕೊಂಡ್ರು. ನಾವು ಈಗ ಹೊಸ್ದಾಗಿ ಮೆಂಚೂರಿ ತಗೋಬೇಕಾದ್ರೆ 6,000 7,000 ಕೊಡಬೇಕು, ಜೊತೆಯಲ್ಲಿ ಲ್ಯಾಟ್ರನ್ನು ಕೊಡ್ತಾರಲ್ಲ 2000 ಮೀಟ್ರ್ ಅಂತ ಅಂದ್ಬಿಟ್ಟು ನಾವು ಕಡಿಮೆಗೆ ಆಗುತ್ತಲ್ಲ ನಮಗೆ ಅಂದ್ಬಿಟ್ಟು ನಾವೆಲ್ಲ 6,000 ಕೊಟ್ಟು ಕೊಟ್ಟು ಅದನ್ನು ಕೊಂಡ್ಕೊಂಡು ಫಸ್ಟ್ ಆಫ್ ಆಲ್ ನನ್ನ ಮಗನ ಮೊಬೈಲ್ಗೆ ಅದು ರೈತರ ವಂತಿಕೆ 15,000 ಅಂತ ಹೇಳ್ಬಿಟ್ಟು ಜೊತೆಯಲ್ಲಿ ಸರ್ಕಾರ ಇಷ್ಟು ದುಡ್ಡನ್ನು ಭರಿಸ್ಕೊಡ್ತದೆ ನಿಮಗೆ ಸಬ್ಸಿಡಿ ಕೊಡ್ತದೆ ಅಂತ ಹೇಳಿದಾಗ ಮಾಹಿತಿ ಬಂತು ನಮಗೆ ಮೆಸೇಜ್ ಫೋನ್ನಲ್ಲಿ. ಆಗ ನನ್ನ ಮಗ ನನ್ನ ಗಮನಕ್ಕೆ ತಂದು ಇದನ್ನೀಗ ಈ ಥರ ನಮಗೆ ಮೋಸ ಮಾಡ್ತಾವ್ರಪ್ಪ ಅಂತ ಕೇಳಿದ್ಮೇಲೆ ಆಗ ನಾನು ಅದನ್ನು ನನ್ನ ಮೊಬೈಲ್ಗೂ ಅದೇ ರೀತಿ ಮೆಸೇಜ್ ಬಂದಮೇಲೆ ಇದನ್ನು ನಮ್ಮ ಅಧ್ಯಕ್ಷರ ಗಮನಕ್ಕೆ ತಂದು ಅದನ್ನು ನಾವೆಲ್ಲ ಸೇರಿ ರೈತರು ಹೋಗಿ ನಾವು ತೋಟಗಾರಿಕೆ ಇಲಾಖೆಗೆ ಹೋದಾಗ ಅಲ್ಲಿಯೂ ಕೂಡ ಅವರು ನಮ್ಮ ಕಡೆಯಿಂದ ತಪ್ಪಾಗಿದೆ ಅಂತ ಕ್ಷಮೆಯಾಚಿಸಿ ಅವರು ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ, ಇದನ್ನು ನಾವು ಸರಿಪಡಿಸ್ಕೊಡ್ತೀವಿ ಅಂತ ಹೇಳಿ ಆ ಏಜೆಂಟು ಕೂಡ ಅವರು ಹಂಗೆ ಹೇಳಿದ್ರು, ಇನ್ನೇನು ಬೇಕಾದ್ರೂ ನಾನು ಕೊಡಬೇಕಾದ್ರೆ ಇನ್ನೂ ಕೊಟ್ಟಿರ್ತೀನಿ ನಾನು ನಿಮಗೆಲ್ಲರಿಗೂ, ದಯವಿಟ್ಟು ಇದನ್ನು ಮುಂದುವರಿಸೋಕೆ ಹೋಗಬೇಡಿ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ರು. ಆದ್ದರಿಂದ ಅದನ್ನು ನಾವು ಈಗ ಮುಂದೆ ಪರಿಶೀಲನೆಗೆ ಮಾಡಬೇಕಂತ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಮುಂದಕ್ಕೆ ಅವರು ರೈತರಿಗೆ ಏನು ಕೊಡಬೇಕು ಅದನ್ನು ಕೊಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈಗ ಅಂದರೆ ಅದು ಆ ಲ್ಯಾಟ್ರಲ್ಲಿರ್ತಕ್ಕಂಥದ್ದು ಮಹಾವೀರ್ ಅಂತಂದ್ಬಿಟ್ಟು ಅದು ಆ್ಯಕ್ಚುಲಿ ಕೊಡಬೇಕಾಗಿದ್ದು ಒಂದು ಎಕರೆಗೆ 6 ಬಂಡ್ಲು ಅಂದರೆ 3000 ಮೀಟ್ರ್ ಕೊಡಬೇಕು. ಅವರು ಕೊಟ್ಟಿರ್ತಕ್ಕಂಥದ್ದು 2000 ಮೀಟ್ರು. ಇದೇ ರೀತಿ ಎಲ್ಲ ರೈತರದ್ದು ಕೂಡ ಅವರು ಮೋಸ ಮಾಡಿ ಅದನ್ನು ಉಳಿಸ್ಕೊಂಡಿದ್ದಾರೆ. ಇನ್ನು ಬೇರೆ ರೈತರುಗಳು ಕೂಡ ಉಳಿದಿರ್ತಕ್ಕಂಥ ಲ್ಯಾಟ್ಗಳನ್ನ ಕೊಡ್ಸೋಕ್ಕೆ ನಾವು ರೈತ ಸಂಘದ ಮುಖಾಂತರ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ನಾನು ನಿಮ್ಮಲ್ಲಿ ಹೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ.
ನಿಮ್ಮ ಹೆಸರು?
ಪುಟ್ಬುದ್ಧಿ ದೇವರು ಹಳೆ ಮಠ ದೇವನೂರು ಅಂತ.
ಮೇಲ್ಮಟ್ಟ ಕಂಪ್ಲೇಂಟ್ ಮಾಡಿದಾಗ ಅವರು ಏಜೆನ್ಸಿ ಮತ್ತು ತೋಟಗಾರಿಕೆ ಸಾಹೇಬ್ ಇನ್ನು ಚಂದ್ರು ಅವರು 3 ಬಾರಿ ಕರೆ ಮಾಡಿದ್ರು, ಬನ್ನಿ ಈ ಥರ ಕಂಪ್ಲೇಂಟ್ ಮಾಡಿದ್ರೆ ಇದು ಮಾಡ್ಕೊಳ್ಳಿ, ಏನೋ ಸೆಟಲ್ಮೆಂಟ್ ಮಾಡ್ಕೊಳ್ಳಿ ಅಂತ. ನಾವು ಅದನ್ನು ನಾವೇ ಇದು ಮಾಡೋಕ್ಕಾಗಲ್ಲ. ಎಲ್ಲ ರೈತನೂ ಕರ್ಕೊಂಡು ಹೋದೆ ನಾನು ಆಫೀಸಿಗೆ. ಕರ್ಕೊಂಡು ಹೋಗಿ ಎಲ್ಲನೂ ವಿಚಾರಣೆ ಮಾಡಿದಾಗ ಅವರು ಏನು ಈ ಥರ ಕೊಟ್ಟಿದ್ದಾರೆ ಅಂತಲೇ ಅವರು ಅದಕ್ಕೇನು ಮಾಡಿದ್ರು ಅವರು, ತಪ್ಪಾಗೋಯ್ತು, ನಾವು ಏನು ಮಾಹಿತಿ ಕೊಡಲಿಲ್ಲ, ನಮ್ಮನ್ನು ಕ್ಷಮಿಸಿ ಅಂತ ಕೇಳ್ಕೊಂಡು. ಕ್ಷಮಿಸಿ ಅಂದರೆ ಈಗ ಎಷ್ಟು ಜನ ತಗೊಂಡಿದ್ದಾರೆ, ಕೋಟಿಗಟ್ಟಲೆ ಅವ್ಯವಹಾರ ಆಗೋಯ್ತು ಇದು. ರೈತರಿಗೆ ನೀವು ವಂಚನೆ ಮಾಡ್ತಾಯಿದ್ದೀರಿ, ನಾವು ಇದು ಮಾಡೋಕ್ಕಾಗಲ್ಲ ಅಂತಿದೆ. ನಿಮ್ಗೆ ಇನ್ನು ಅದಕ್ಕೆ ತಕ್ಕಂತೆ ಒಂದು ಎಕರೆಗೆ ನಿಮಗೆ ಏನು ಬೇಕು, ಅದಕ್ಕೆ ಹೂಳು ಅಂತ ಪೈಪು, ಎಂಡು, ಅದಕ್ಕೆ ಬೇಕಿರೋಂಥ ಸಹ ಪದಾರ್ಥಗಳೆಲ್ಲ ಕೊಡ್ತೀವಿ, ದಯವಿಟ್ಟು ನೀವು ಕಂಪ್ಲೇಂಟ್ ವಾಪಸ್ ತಗೊಳ್ಳಿ. ಅದು ಆನ್ಲೈನಲ್ಲಿ ಕಂಪ್ಲೇಂಟ್ ಮಾಡಿಬಿಟ್ಟಿದ್ದು ನಾವು, ಕೈಯಲ್ಲಿ ಬರವಣಿಗೆ ಮಾಡಿರಲಿಲ್ಲ. ಕಂಪ್ಲೇಂಟ್ ನಮಗೆ ತಗೊಳ್ಳೋದು ಬರಲ್ಲ ತಗೊಳ್ಳಿ ಅಂತ ಕೇಳಿದ್ರು. ನಾವು ಅದನ್ನು ಇದು ಮಾಡ್ಕೊಂಬಿಟ್ಟು ರೈತರನ್ನು ಕೇಳಿದೆ ನಾನು, ಏನಪ್ಪ ಏನು ಮಾಡೋದು ಈ ಥರ ಕೇಳ್ತಾರ ಅಂತಿದೆ, ಎಲ್ಲ ಪದಾರ್ಥ ಬಂದಾಗ ಮಾಡಲಿ ಬಿಡಿ ನಮಗೆ ಅಂತ ರೈತರು ಒಪ್ಕೊಂಡ್ರು. ಅದನ್ನು ನಮಗೆಲ್ಲ ಮೆಟೀರಿಯಲ್ಸು ಬಂದಾಗ ಕೊಡಲಿ ಅಂತ ಅವರು ಕೊಡ್ತೀವಿ ಅಂತ ಒಪ್ಕೊಂಡವ್ರೆ. ಈಗ ಎಲ್ಲರನ್ನೂ ಕರೆಸಿ ಇನ್ನೂ ಹೆಚ್ಚುವರಿ ಏನೇನು ಕೊಡಬೇಕು ರೈತರಿಗೆ ಆ ಪದಾರ್ಥಗಳೆಲ್ಲ ಕೊಡ್ತಾಯಿದ್ದಾರೆ.
ನಿಮ್ಮ ಹೆಸರು?
ದೇವನೂರು ವಿಜಯೇಂದ್ರ, ನಂಜನಗೂಡು ತಾಲೂಕು ಅಧ್ಯಕ್ಷ.